ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿಹಾರ್ ಎಲೆಕ್ಷನ್ನ ರಿಸಲ್ಟ್ ಬಂದಿದೆ. ನಿತೀಶ್ ಕುಮಾರ್ ಮತ್ತೊಮ್ಮೆ ಸಿಎಂ. ಹೌದು, ನೀವು ಕೇಳಿದ್ದು ನಿಜ. ನೀವು ಅವರನ್ನ ಪ್ರೀತಿಸಬಹುದು ಅಥವಾ ದ್ವೇಷಿಸಬಹುದು, ಆದ್ರೆ ರಾಜಕೀಯದಿಂದ ನಿರ್ಲಕ್ಷ್ಯ ಮಾಡೋಕೆ ಸಾಧ್ಯವೇ ಇಲ್ಲ. ಎಲ್ರೂ ಅಂದ್ಕೊಂಡಿದ್ರು ನಿತೀಶ್ ಕುಮಾರ್ ಕತೆ ಮುಗೀತು, ವಯಸ್ಸಾಯ್ತು, ಹೆಲ್ತು ಸರಿಯಿಲ್ಲ, ಜನರಿಗೆ ಬೇಜಾರಾಗಿದೆ ಅಂತೆಲ್ಲ. ಆದ್ರೆ ಈ ಬಾರಿಯೂ ನಿತೀಶ್ ಕುಮಾರ್ ಮತ್ತೆ ಗದ್ದಿಗೆ ಏರ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾಗಿವೆ. ಈ ಸಲದ ಗೆಲುವು ಹಂಗಿಂಗಲ್ಲ, ಬರೋಬ್ಬರಿ ಇನ್ನೂರ ಎರಡು ಸೀಟುಗಳು. ಹೌದು, ಎನ್ಡಿಎ ಮೈತ್ರಿಕೂಟ ಇನ್ನೂರ ನಲವತ್ಮೂರಕ್ಕೆ ಇನ್ನೂರ ಎರಡು ಸೀಟುಗಳನ್ನ ಗೆದ್ದು ಕ್ಲೀನ್ ಸ್ವೀಪ್ ಮಾಡಿದೆ. ಇದರಲ್ಲಿ ದೊಡ್ಡ ಟ್ವಿಸ್ಟ್ ಅಂದ್ರೆ ಬಿಜೆಪಿ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಆದ್ರೆ ಅಸಲಿ ಪ್ರಶ್ನೆಗಳು ಬೇರೆನೆಗಿವೆ. ಲಾಲು ಪ್ರಸಾದ್ ಯಾದವ್ನ ಕತೆ ಮುಗಿತಾ? ಇದು ಕಾಂಗ್ರೆಸ್ನ ಅಂತ್ಯನಾ? ಸ್ನೇಹಿತರೆ, ವಿರೋಧ ಪಕ್ಷ ಅನ್ನೋದೇ ಬಿಹಾರದಲ್ಲಿ ಈಗ ಇಲ್ದಂಗಾಗಿದೆ. ರಾಹುಲ್ ಗಾಂಧಿ ಅವರಿಗೆ ಈ ರಿಸಲ್ಟ್ ನೋಡಿ ನಿಜವಾಗಿಯೂ ಆಶ್ಚರ್ಯ ಆಗಿದೆಯಂತೆ. ಮೋದಿಯವರ ಮಹಿಳಾ ಯುವ ಸೂತ್ರ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ವರ್ಕ್ ಆಗಿದ್ದಾದ್ರೂ ಹೇಗೆ? ಬನ್ನಿ, ಇದೆಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಈ ಎಲೆಕ್ಷನ್ನ ಮ್ಯಾನ್ ಆಫ್ the match ಬಗ್ಗೆ ಮಾತಾಡೋಣ. ಅವರು ಬೇರೆ ಯಾರು ಅಲ್ಲ, ನಿತೀಶ್ ಕುಮಾರ್ ಅವರು. ಸ್ನೇಹಿತರೆ, ಎಲೆಕ್ಷನ್ಗೂ ಮುಂಚೆ ಏನೆಲ್ಲ ಮಾತಿತ್ತು ಹೇಳಿ? ನಿತೀಶ್ ಕುಮಾರ್ ಪದೇ ಪದೇ ಪಲ್ಟಿ ಹೊಡಿತಾರೆ, ಅವರಿಗೆ ಸ್ಥಿರತೆ ಇಲ್ಲ, ಅವರ ಆರೋಗ್ಯ ಕೂಡ ಸರಿಯಿಲ್ಲ, ಈ ಸಲ ಜನ ಪಾಠ ಕಲಿಸ್ತಾರೆ ಅಂತ ದೊಡ್ಡ ದೊಡ್ಡ ಪೊಲಿಟಿಕಲ್ ಪಂಡಿತರು ಹೇಳಿದ್ರು. ಸ್ವತಃ PrashantKishor ಕೂಡ ನಿತೀಶ್ ಯುಗ ಮುಗಿತು ಅಂದಿದ್ರು. ಆದ್ರೆ ರಿಸಲ್ಟ್ ನೋಡಿ, ನಿತೀಶ್ ಕುಮಾರ್ ಬಿಹಾರದ ರಾಜಕೀಯದ ಚಾಣಕ್ಯ ಯಾಕೆ ಅಂತ ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ. ಅವರ ಜೆಡಿಯು ಪಕ್ಷ ಎಂಬತ್ತೈದು ಸೀಟುಗಳನ್ನ ಗೆದ್ದಿದೆ. ಇದು ಕಡಿಮೆ ಏನಲ್ಲ. ಜನ ಯಾಕೆ ನಿತೀಶ್ಗೆ ಮತ್ತೆ ಓಟ ಹಾಕಿದ್ರು? ಲಾಲು ಕಾಲದ ಜಂಗಲ್ ರಾಜ್ ಭಯಕ್ಕಾಗಿಯಾ ಅಥವಾ ಅಭಿವೃದ್ಧಿಗಾಗ? ಇಲ್ಲ, ಅಸಲಿ ಕಾರಣ ಬೇರೆನೇ ಇದೆ. ಈ ಇಡೀ ಎಲೆಕ್ಷನ್ನ ಗತಿಯನ್ನೇ ಬದಲಾಯಿಸಿದ್ದು ಒಬ್ರೆ. ಅದು ಯಾವ ನಾಯಕನೂ ಅಲ್ಲ, ಯಾವ ಪಾರ್ಟಿಯೂ ಅಲ್ಲ, ಅದುವೇ ಬಿಹಾರದ ಮಹಿಳಾ ವೋಟರ್. ಹೌದು, ಈ ಗೆಲುವನ್ನ ವುಮೆನ್ ಪವರ್ಡ್ ವಿಕ್ಟರಿ ಅಂತ ಕರಿತಾಗಿದ್ದಾರೆ. ಎಲೆಕ್ಷನ್ಗೂ ಸ್ವಲ್ಪ ದಿನ ಮುಂಚೆ ನಿತೀಶ್ ಕುಮಾರ್ ಒಂದು ಮಾಸ್ಟರ್ ಸ್ಟ್ರೋಕ್ ಪ್ಲೇ ಮಾಡಿದ್ರು. ಅದರ ಹೆಸರು ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆ ಅಂತ. ಈ ಸ್ಕೀಮ್ ಪ್ರಕಾರ ಬರೋಬ್ಬರಿ ಒಂದು ಪಾಯಿಂಟ್ ಎರಡು ಐದು ಕೋಟಿ ಮಹಿಳೆಯರ ಅಕೌಂಟ್ಗೆ ತಲಾ ಹತ್ತು ಸಾವಿರ ರೂಪಾಯಿ ನೇರವಾಗಿ ಜಮಾ ಆಯಿತು. ಯಾವಾಗ್ಲೂ ನೋಡಿ, ಪುರುಷ ವೋಟರ್ಗಳು ಚಾಯ್ ಅಂಗಡಿ ಅಥವಾ ಪಂಚಾಯಿತಿ ಕಟ್ಟೆಗಳಲ್ಲಿ ಕೂತು ರಾಜಕೀಯ ಮಾತಾಡ್ತಾರೆ. ಮೀಡಿಯಾದವರ ಮುಂದೆ ಈ ಸಲ ಬದಲಾವಣೆ ಬೇಕು, ತೇಜಸ್ವಿ ಯಾದವ್ಗೆ ಚಾನ್ಸ್ ಕೊಡಿ ಅಂತೆಲ್ಲ ಹೇಳ್ತಾರೆ. ಆದ್ರೆ ಮಹಿಳೆಯರು ಸೈಲೆಂಟ್ ಆಗಿರ್ತಾರೆ. ಅವರು ಯಾರಿಗೆ ವೋಟ್ ಹಾಕ್ತಾರೆ ಅಂತ ಸ್ವತಃ ಗಂಡನಿಗೂ ಗೊತ್ತಾಗಲ್ಲ. ಈ ಹತ್ತು ಸಾವಿರ ರೂಪಾಯಿ ಇದೆಯಲ್ಲ, ಇದು ಆ ಮಹಿಳೆಯರಿಗೆ ದೊಡ್ಡ ಮಟ್ಟದ ಆರ್ಥಿಕ ಸ್ವಾತಂತ್ರ್ಯವನ್ನ ಕೊಡ್ತು. ಮೋದಿಜಿಯವರು ಇದನ್ನ ಹೇಳಿದ್ದು, ಹಳೆ ಎಂ ವೈ ಅಂದ್ರೆ ಮುಸ್ಲಿಂ ಯಾದವ್ ಫಾರ್ಮುಲಾವನ್ನ ನಮ್ಮ ಹೊಸ ಎಂ ವೈ ಅಂದ್ರೆ ಮಹಿಳಾ ಮತ್ತು ಯೂತ್ ಫಾರ್ಮುಲಾ ಮುರಿದಿದೆ ಅಂತ. ಈ ಸೈಲೆಂಟ್ ವೋಟರ್ಗಳು ಸೀದಾ ಹೋಗಿ ನಿತೀಶ್ ಕುಮಾರ್ಗೆ ವೋಟನ್ನು ಹಾಕಿದ್ದಾರೆ. ಇದು ನಿತೀಶ್ ಅವರ ಉತ್ತಮ ಆಡಳಿತ ಮತ್ತು ಮೋದಿಯವರ ಗ್ಯಾರಂಟಿ ಎರಡಕ್ಕೂ ಸಿಕ್ಕ ಗೆಲುವು ಅಂತ ಹೇಳಬಹುದು. ಈ ಸಲದ ಎಲೆಕ್ಷನ್ನಲ್ಲಿ ಒಂದು ದೊಡ್ಡ ಬದಲಾವಣೆಯಾಗಿದೆ. ಯಾವಾಗಲೂ ನಿತೀಶ್ ಕುಮಾರ್ ಅವರ ಜೆಡಿಯು ಪಕ್ಷ ಬಿಗ್ ಬ್ರದರ್ ಆಗಿರ್ತಾ ಇತ್ತು, ಬಿಜೆಪಿ ತಮ್ಮನ ಪಾತ್ರದಲ್ಲಿ ಇರ್ತಿತ್ತು. ಆದ್ರೆ ಈ ಸಲ ಎಲ್ಲ ಉಲ್ಟಾ ಆಗಿದೆ. ಬಿಜೆಪಿ ಎಂಬತ್ತೊಂಬತ್ತು ಸೀಟುಗಳನ್ನ ಗೆದ್ದು ಬಿಹಾರದ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಹೊರಹೊಮ್ಮಿದೆ. ಇನ್ನು ಜೆಡಿಯು ಎಂಬತ್ತೈದು ಸೀಟುಗಳನ್ನು ಪಡೆದು ಎರಡನೇ ಸ್ಥಾನಕ್ಕೆ ಬಂದಿದೆ. ಇದೇ ತೋರಿಸುತ್ತೆ ಮೋದಿಯವರ ಜನಪ್ರಿಯತೆ ಮತ್ತು ಅಮಿತ್ ಶಾ ಅವರ ಸ್ಟ್ರಾಟಜಿ ಹಾಗೂ ಡಬಲ್ ಇಂಜಿನ್ ಸರ್ಕಾರದ ಕಾನ್ಸೆಪ್ಟ್ ಎಷ್ಟರ ಮಟ್ಟಿಗೆ ವರ್ಕ್ ಆಗಿದೆ ಅಂತ. ಕೆಲವರು ಹೇಳಿದ್ರು ಬಿಜೆಪಿ ನಿತೀಶ್ ಅವರನ್ನ ಕಡೆಗಣಿಸುತ್ತೆ, ತಮ್ಮದೇ ಸಿಎಂ ಮಾಡಬಹುದು ಅಂತ. ಆದ್ರೆ ಬಿಜೆಪಿ ಕ್ಲಿಯರ್ ಆಗಿ ಹೇಳಿತು, ಗೆದ್ರೆ ನಿತೀಶ್ ಕುಮಾರ್ ಅವರೇ ಸಿಎಂ. ಈ ಮಾತನ್ನ ಉಳಿಸ್ಕೊಂಡು ಮೈತ್ರಿ ಧರ್ಮವನ್ನ ಪಾಲಿಸಿದೆ. ಆದ್ರೆ ಒಂದು ಮಾತಂತೂ ನಿಜ, ಇನ್ನು ಮುಂದೆ ಬಿಹಾರ ಸರ್ಕಾರದಲ್ಲಿ ಬಿಜೆಪಿಯ ಹಿಡಿತ ಇನ್ನಷ್ಟು ಸ್ಟ್ರಾಂಗ್ ಆಗಲಿದೆ. ಇನ್ನು ಈ ಎಲೆಕ್ಷನ್ನ ಸರ್ಪ್ರೈಸ್ ಪ್ಯಾಕೇಜ್ ಅಂದ್ರೆ ಅದು ಚಿರಾಗ್ ಪಾಸ್ವಾನ್. ಹೌದು, ತಂದೆ ರಾಮ್ ವಿಲಾಸ್ ಪಾಸ್ವಾನ್ ನಿಧನದ ನಂತರ ಚಿಕ್ಕಪ್ಪ ಪಶುಪತಿ ಪಾರಸ್ ಪಾರ್ಟಿ ಒಡೆದು ಹೋದಾಗ ಚಿರಾಗ್ ಪಾಸ್ವಾನ್ ಕತೆ ಮುಗೀತು ಅಂದ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಈ ಸಲ ನೋಡಿ, ಎನ್ಡಿಎ ಜೊತೆ ಸೇರಿ ಚಿರಾಗ್ ಅವರ ಎಲ್ಜೆಪಿ ಪಕ್ಷ ಸ್ಪರ್ಧಿಸಿದ್ದು ಕೇವಲ ಇಪ್ಪತ್ತೆಂಟು ಸೀಟುಗಳಲ್ಲಿ. ಆದ್ರೆ ಗೆದ್ದಿದ್ದು ಎಷ್ಟು ಗೊತ್ತಾ? ಬರೋಬ್ಬರಿ ಹತ್ತೊಂಬತ್ತು ಸೀಟುಗಳು. ಅಂದ್ರೆ ಸುಮಾರು ಎಂಬತ್ತೈದು ಪರ್ಸೆಂಟ್ ಸ್ಟ್ರೈಕ್ ರೇಟ್. ಇದು ರಾಜಕೀಯದಲ್ಲಿ ದೊಡ್ಡ ವಿಷಯ. ಮೋದಿಯವರ ಹನುಮಾನ್ ಅಂತ ಕರೆಸಿಕೊಳ್ಳೋ ಚಿರಾಗ್ ತಾನು ಬಿಹಾರದ ಮುಂದಿನ ಪೀಳಿಗೆಯ ದೊಡ್ಡ ನಾಯಕ ಅಂತ ಪ್ರೂವ್ ಮಾಡಿದ್ದಾರೆ. ಇವರ ಗೆಲುವು ಇವರ ಚಿಕ್ಕಪ್ಪ ಪಶುಪತಿ ಪಾರಸ್ ಅವರ ರಾಜಕೀಯವನ್ನೇ ಬಹುತೇಕ ಮುಗಿಸಿಬಿಟ್ಟಿದೆ. ಎನ್ಡಿಎ ಇನ್ನೂರ ಎರಡು ಸೀಟುಗಳ ಭರ್ಜರಿ ಗೆಲುವು ಸಾಧಿಸಲು ಚಿರಾಗ್ ಅವರ ಈ ಹತ್ತೊಂಬತ್ತು ಸೀಟುಗಳು ದೊಡ್ಡ ಕಾಣಿಕೆ ನೀಡಿದೆ. ಇವರನ್ನ ಥರ್ಡ್ ಹೀರೋ ಅಂತ ಕರಿತಾ ಇದ್ದಾರೆ. ಸರಿ, ಗೆದ್ದವರ ಕತೆ ಆಯ್ತು, ಈಗ ಸೋತವರ ಕತೆ ಕೇಳಿ. ಇದು ಬರೀ ಸೋಲಲ್ಲ, ಇದೊಂದು ಡಿಸಾಸ್ಟರ್ ಅಂತಾನೆ ಹೇಳ್ಬಹುದು. ಮಹಾ ಮೈತ್ರಿಕೂಟ ಗೆದ್ದಿದ್ದು ಕೇವಲ ಮೂವತ್ನಾಲ್ಕು ಸೀಟುಗಳು, ಎಲ್ಲಿ ಇನ್ನೂರೆರಡು, ಎಲ್ಲಿಯ ಮೂವತ್ನಾಲ್ಕು. ಮೊದಲು ಬರೋಣ ಆರ್ಜೆಡಿ ಕಡೆಗೆ. ತೇಜಸ್ವಿ ಯಾದವ್ ರವರ ಪಕ್ಷ ಗೆದ್ದಿದ್ದು ಕೇವಲ ಇಪ್ಪತ್ತೈದು ಸೀಟುಗಳು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎಪ್ಪತ್ತೈದು ಸೀಟು ಗೆದ್ದಿದ್ದ ಪಾರ್ಟಿಗಿದು. ತೇಜಸ್ವಿ ಯಾದವ್ ಅವರ ಸಭೆಗಳಿಗೆ ಲಕ್ಷ ಲಕ್ಷ ಜನ ಸೇರ್ತಿದ್ರು, ಹೆಲಿಕಾಪ್ಟರ್ನಲ್ಲಿ ಓಡಾಡ್ತಾ ಇದ್ರು. ಆದ್ರೆ ಜನಸಂದಣಿ ಓಟಾಗಿ ಕನ್ವರ್ಟ್ ಆಗ್ಲೇ ಇಲ್ಲ. ಲಾಲು ಯಾದವ್ ಅವರ ಹಳೆ MY ಅಂದ್ರೆ ಮುಸ್ಲಿಂ ಯಾದವ್ ಸಮೀಕರಣ ಈ ಸಲ ಸಂಪೂರ್ಣ ಫೇಲ್ ಆಗಿದೆ. ಅಷ್ಟೇ ಅಲ್ಲ, ಲಾಲು ಕುಟುಂಬಕ್ಕೆ ದೊಡ್ಡ ಮುಖಭಂಗ ಆಗಿದೆ. ತೇಜಸ್ವಿ ಯಾದವ್ ತಮ್ಮ ರಾಘೋಪುರ ಸೀಟನ್ನ ಕಷ್ಟಪಟ್ಟು ಗೆದ್ಕೊಂಡ್ರು. ಆದ್ರೆ ಲಾಲು ಅವರ ಇನ್ನೊಬ್ಬ ಮಗ ತೇಜ್ ಪ್ರತಾಪ್ ಯಾದವ್ ಮಹುವಾ ಕ್ಷೇತ್ರದಲ್ಲಿ ಸೋತು ಮೂರನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿದ್ದಾರೆ. ಇದು ಲಾಲು ಕುಟುಂಬದ ರಾಜಕೀಯ ಹಿಡಿತ ತಪ್ಪಾಗಿದೆ ಅನ್ನೋದಕ್ಕೆ ದೊಡ್ಡ ಸಾಕ್ಷಿ. ಜಂಗಲ್ ರಾಜ್ ವಾಪಸ್ ಬರುತ್ತೆ ಅನ್ನೋ ಭಯ ಜನರನ್ನ ಕಾಡಿದ್ದಂತೂ ನಿಜ. ಇನ್ನು ಈ ಎಲೆಕ್ಷನ್ ನ ಮೋಸ್ಟ್ ಶೇಮ್ಫುಲ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದು ಅಂದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ತೇಜಸ್ವಿ ಯಾದವ್ ಅವರು ಮೈತ್ರಿ ಧರ್ಮ ಅಂತ ಕಾಂಗ್ರೆಸ್ಗೆ ಬರೋಬ್ಬರಿ ಅರವತ್ತೆರಡು ಸೀಟುಗಳನ್ನ ಬಿಟ್ಕೊಟ್ಟಿದ್ರು. ನೀವು ನಂಬಲ್ಲ, ಕಾಂಗ್ರೆಸ್ ಅದರಲ್ಲಿ ಗೆದ್ದಿದ್ದು ಎಷ್ಟು ಗೊತ್ತಾ?
ಕೇವಲ ಆರು ಸೀಟುಗಳು. ಸ್ನೇಹಿತರೆ, ಇದಕ್ಕಿಂತ ದೊಡ್ಡ ಜೋಕ್ ಇನ್ನೊಂದಿದೆ. ಓವೈಸಿ ಅವರ ಎಐಎಂಐಎಂ ಪಕ್ಷ ಇದೆಯಲ್ಲ, ಅವರು ಬಿಹಾರದಲ್ಲಿ ಐದು ಸೀಟನ್ನ ಗೆದ್ದಿದ್ದಾರೆ. ಅಂದ್ರೆ ರಾಷ್ಟ್ರೀಯ ಪಕ್ಷವಾದ ಕಾಂಗ್ರೆಸ್ ಕೇವಲ ಒಂದು ಪ್ರಾದೇಶಿಕ ಪಕ್ಷದ ಮಟ್ಟಕ್ಕೆ ಕುಸಿದು ಹೋಗಿದೆ. ಅರವತ್ತೆರಡು ಸೀಟುಗಳಲ್ಲಿ ಸ್ಪರ್ಧಿಸಿ ಆರು ಸೀಟುಗಳನ್ನ ಗೆಲ್ಲೋದು ಅಂದ್ರೆ ಇದಕ್ಕಿಂತ ದೊಡ್ಡ ಸೋಲು ಬೇಕಾ? ಈ ಸೋಲಿಗೆ ಕಾರಣ ಯಾರು? ಸ್ವತಃ ರಾಹುಲ್ ಗಾಂಧಿ ಅವರೇ. ರಾಹುಲ್ ಗಾಂಧಿ ಅವರು ವೋಟರ್ ಅಧಿಕಾರ ಯಾತ್ರಾ ಅಂತೆಲ್ಲ ಮಾಡಿದ್ರು. ಆದ್ರೆ ಅವರ ಭಾಷಣದಲ್ಲಿ ಬಿಹಾರದ ಸಮಸ್ಯೆಗಳೇ ಇರಲಿಲ್ಲ. ಅವರು ವೋಟ್ ಕಳ್ಳತನ, ಎಸ್ಐಆರ್ ಅಂದ್ರೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಂತೆಲ್ಲ ನ್ಯಾಷನಲ್ ಇಶ್ಯೂಗಳ ಬಗ್ಗೆ ಮಾತಾಡ್ತಾ ಇದ್ರು. ಆದ್ರೆ ಇಲ್ಲಿ ಬಿಹಾರದ ಮಹಿಳೆಯರು ಯೋಚನೆ ಮಾಡ್ತಿದ್ದಿದ್ದು ತನಗೆ ಸಿಕ್ಕ ಹತ್ತು ಸಾವಿರ ರೂಪಾಯಿ ಬಗ್ಗೆ. ರಾಹುಲ್ ಗಾಂಧಿ ಅವರ ಮಾತುಗಳಿಗೂ ನೆಲದ ವಾಸ್ತವಕ್ಕೂ ಯಾವುದೇ ಸಂಬಂಧವೇ ಇರಲಿಲ್ಲ. ಪ್ರತಿ ಬಾರಿಯಂತೆ ಈ ಸಲವೂ ಕಾಂಗ್ರೆಸ್ ತನ್ನ ಮೈತ್ರಿಕೂಟವನ್ನ ಮುಳುಗಿಸಿಬಿಟ್ಟಿದೆ. ರಾಹುಲ್ ಗಾಂಧಿ ನಿಜವಾಗಿಯೂ ಆಶ್ಚರ್ಯಚಕಿತರಾಗಿದ್ದಾರೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಇನ್ನೊಬ್ಬ ವ್ಯಕ್ತಿ ಬಗ್ಗೆ ಮಾತಾಡಲೇಬೇಕು. ಬಿಹಾರದ ರಾಜಕೀಯವನ್ನೇ ಬದಲಾಯಿಸ್ತೀನಿ ಅಂತ ಹೊರಟಿದ್ದ ಚಾಣಕ್ಯ PrashantKishor ಅವರ ಜನಸ್ವರಾಜ್ ಪಕ್ಷ ಈ ಚುನಾವಣೆಯಲ್ಲಿ ಖಾತೆ ತೆರೆಯಲು ವಿಫಲವಾಗಿದೆ. ಅಂದ್ರೆ ಸೊನ್ನೆ ಸೀಟುಗಳು. ರಾಜಕೀಯ ಸಲಹೆಗಾರನಾಗಿ ಯಶಸ್ವಿಯಾಗೋದು ಬೇರೆ, ಸ್ವತಃ ರಾಜಕಾರಣಿಯಾಗಿ ಗೆಲ್ಲೋದೇ ಬೇರೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾಗಿಲ್ಲ. ಹಾಗೆ ಸೆಲೆಬ್ರಿಟಿಗಳ ರಿಸಲ್ಟ್ ನೋಡೋದಾದ್ರೆ ಆರ್ಜೆಡಿಯಿಂದ ನಿಂತಿದ್ದ ಭೋಜ್ಪುರಿ ಸ್ಟಾರ್ ಕೇಸರಿ ಲಾಲ್ ಯಾದವ್ ಚಾಪ್ರಾ ಕ್ಷೇತ್ರದಲ್ಲಿ ಸೋತಿದ್ದಾರೆ. ಆದ್ರೆ ಬಿಜೆಪಿಯಿಂದ ನಿಂತಿದ್ದ ಗಾಯಕಿ ಮೈಥಿಲಿ ಠಾಕೂರ್ ಅಲಿನಗರ್ ಕ್ಷೇತ್ರದಲ್ಲಿ ಭರ್ಜರಿಯಾಗಿ ಗೆದ್ದಿದ್ದಾರೆ. ಹಾಗಾದ್ರೆ ಸ್ನೇಹಿತರೆ, ಈ ಬಿಹಾರ ಎಲೆಕ್ಷನ್ ಇಂದ ನಮಗೆ ಸಿಕ್ಕ ಫೈನಲ್ ಪಿಕ್ಚರ್ ಏನ್ ಗೊತ್ತಾ? ನಿತೀಶ್ is back. ಮಹಿಳಾ ವೋಟರ್ಗಳ ಆಶೀರ್ವಾದದಿಂದ ನಿತೀಶ್ ಕುಮಾರ್ ಮತ್ತೊಮ್ಮೆ ಸಿಎಂ ಆಗಲಿದ್ದಾರೆ. ಮೋದಿ ಅವರ MY ಅಂದ್ರೆ ಮಹಿಳಾ ಯುವ ಫಾರ್ಮುಲಾ ಸೂಪರ್ ಹಿಟ್ ಆಗಿದೆ. ಬಿಜೆಪಿ ಅತಿದೊಡ್ಡ ಪಕ್ಷವಾಗಿ ಬಿಹಾರದಲ್ಲಿ ತನ್ನ ಬೇರುಗಳನ್ನ ಇನ್ನಷ್ಟು ಆಳವಾಗಿ ಇಳಿಸಿದೆ. ಇನ್ನು ಚಿರಾಗ್ ಪಾಸ್ವಾನ್ ಬಿಹಾರದ ಮುಂದಿನ ದೊಡ್ಡ ನಾಯಕನಾಗಿ ಹೊರಹೊಮ್ಮಿದ್ದಾರೆ. ಆರ್ಜೆಡಿಯ MY bank ಒಡೆದು ಹೋಗಿದೆ. ಲಾಲು ಕುಟುಂಬದ ಹಿಡಿತ ತಪ್ಪಾಗಿದೆ. ತೇಜ್ ಪ್ರತಾಪ್ ಸೋಲು ದೊಡ್ಡ ಸಂಕೇತವಾಗಿದೆ. ಕಾಂಗ್ರೆಸ್ ಬಿಹಾರದಲ್ಲಿ ಸಂಪೂರ್ಣವಾಗಿ ಅಪ್ರಸ್ತುತವಾಗಿದೆ. ವಿರೋಧ ಪಕ್ಷ ಅನ್ನೋ ಜಾಗವನ್ನೇ ಎನ್ಡಿಎ ಖಾಲಿ ಮಾಡಿದೆ. ಒಟ್ನಲ್ಲಿ ಬಿಹಾರದ ಜನ ನಿತೀಶ್ ಅವರ ಉತ್ತಮ ಆಡಳಿತ ಮತ್ತು ಮೋದಿಯವರ ಗ್ಯಾರಂಟಿಯ ಡಬಲ್ ಇಂಜಿನ್ ಸರ್ಕಾರಕ್ಕೆ ಡಬಲ್ ಸೆಂಚುರಿಯ ಐತಿಹಾಸಿಕ ಗೆಲುವನ್ನ ಕೊಟ್ಟಿದ್ದಾರೆ. ನಿಮ್ಮ ಪ್ರಕಾರ ಈ ರಿಸಲ್ಟ್ಗೆ ಅಸಲಿ ಕಾರಣ ಏನು? ಇದು ನಿತೀಶ್ಗೆ ಸಿಕ್ಕ ಗೆಲುವಾ ಅಥವಾ ಮೋದಿಜಿಯವರಿಗೆ ಸಿಕ್ಕ ಗೆಲುವಾ? ಲಾಲು ಮತ್ತು ಕಾಂಗ್ರೆಸ್ ಕತೆ ಇಷ್ಟೇನಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.